Hello Anu, good morning.
Hello, very good morning.
So ಏನೋ ನೋಡ್ತಾ ಇದ್ದೀರಾ?
So we are back with pure Pochampally.
Pocham
Pochampally ಇದು ಬಂದು ಮಿಕ್ಸ್ ಇರುತ್ತೆ, ಪ್ಯೂರ್ ಸಿಲ್ಕ್ ಆಗಿರೋದಿಲ್ಲ.
ಎಕ್ಸಾಕ್ಟ್ಲಿ. ಹ್ಞೂ
ಇದ್ರ ಪ್ರೈಸ್ ಕೇಳಿದ್ರೆ ನೀವು ಶಾಕ್ ಆಗ್ತೀರಾ, ಜಸ್ಟ್ 1799 ರುಪೀಸಿಗೆ ಸಿಗ್ತಿದೆ.
ಹ್ಞೂ ಓಕೆ,
ಸೊ ಇದರಲ್ಲಿ ತುಂಬಾ ವೈಡ್ ವೆರೈಟೀಸ್ ಆಫ್ ಕಲೆಕ್ಷನ್ಸ್ ಬಂದಿದೆ, ನೀವು ನೋಡ್ತಾ ಇರ್ಬೋದು.
ಹೌದು, ಕಲರ್ಸ್.
ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಕಲರ್ಸ್ ಬಂದಿದೆ. ಜಸ್ಟ್ ವೀವರ್ ಇಂದ ವೀವ್ ಆಗಿ ಬಂದಿರೋಂಥದ್ದು.
ಓಕೆ
ಸೊ ಯಾವೆಲ್ಲ ಕಲರ್ಸ್ ಇದೆ ಅಂತ ನಾನು ತೋರಿಸ್ತೀನಿ, ಫಟಾಫಟ ಅಂತ ನೋಡ್ಕೊಂಡು ಬನ್ನಿ.
ಓಕೆ ಓಕೆ,
ಸೊ 1799 ಏನಕ್ಕಪ್ಪ ಆಫರ್ ಹಾಕಿದ್ದೀನಿ ಅಂತ ಅಂದ್ರೆ, ಇದ್ರ ಪ್ರೈಸ್ ಬಂದು 1850 ರುಪೀಸ್ ಇದೆ.
ಹೌದು.
ಬಟ್ ಇವತ್ತು ಆನ್ಲೈನ್ ಅಲ್ಲಿ ಆಫರ್ ಹಾಕ್ತಾ ಇರೋದು 1799.
ಹ್ಞೂ ಹ್ಞೂ
ಈವನ್ ನೀವು ಆಫ್ಲೈನ್ ಬಂದರೂ ಅಷ್ಟೇ ಸ್ನೇಹಿತರೆ, ಇದೇ ಪ್ರೈಸ್ ಇರುತ್ತೆ ಆಯ್ತಾ.
ಓಕೆ.
ಸೊ ಸೂಪರ್ ಆಗಿದೆ ಕಲರ್ ವೈಸ್ ಅಂತೂ ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು.
ಹ್ಞೂ
ಕಂಪ್ಲೀಟ್ಲಿ ಪೋಚಂಪಲ್ಲಿ ಆಗಿರುತ್ತೆ ನೋಡಿ, ಈ ರೀತಿ ಬರುತ್ತೆ. Look at the saree,
ಹ್ಞೂ yes, very nice.
simple and sober, elegant ಆಗಿ ಕಾಣುತ್ತೆ ಆಯ್ತಾ.
ಎಕ್ಸಾಕ್ಟ್ಲಿ.
ಸೊ ಪ್ರೈಸ್ ರೇಟ್ 1799. ಇದರಲ್ಲಿ ಯಾವ್ಯಾವ ಕಲರ್ಸ್ ಇದೆ ತೋರಿಸ್ತೀನಿ, ಫಟ್ ಅಂತ ನೋಡ್ಕೊಂಡು ಬನ್ನಿ.
ಓಕೆ.
ಸೊ ಸಂಧ್ಯಮ್ಮ, ಇಲ್ಲಿ ಕಲರ್ ಆಪ್ಷನ್ ಅನ್ನ ನೀವು ನೋಡ್ತಾ ಇರ್ಬೋದು.
ಹ್ಞೂ ಸ್ಕೈ ಬ್ಲೂ ಅಲ್ವಾ?
ಎಕ್ಸಲೆಂಟ್ ಆಗಿದೆ ಪ್ರತಿಯೊಂದು ಕಲರ್ಸು ಕೂಡ.
ಹ್ಞೂ
ಸೊ ಎರಡೆರಡು ಕಲರ್ ಆಪ್ಷನ್ಸ್ ಇರುತ್ತೆ ಒಂದೊಂದ್ರಲ್ಲಿ.
ಹೌದು.
ನೀವು ಗಮನಿಸೋದಾದ್ರೆ ರೆಡ್ ಬರುತ್ತೆ, ಹೌದು.
ಒಂದ್ರಲ್ಲಿ ಪಿಂಕ್ ಬಂದರೆ ಮತ್ತೊಂದ್ರಲ್ಲಿ ರೆಡ್ ಬರ್ಬೋದೆ, ಆ ಥರ.
ಡಿಪೆಂಡ್ಸ್ ಆನ್, ಎಲ್ಲಾನು ಒಂದೇ ಥರ ಕಲರ್ಸ್ ಬರೋದಿಲ್ಲ.
ಎಕ್ಸಾಕ್ಟ್ಲಿ.
ನೋಡಿ ಯಾವ ಯಾವ ರೀತಿ ಇದೆ ಅಂತ, ತುಂಬ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರೋದು.
ಎಷ್ಟು ಯುನೀಕ್ ಕಲರ್ಸ್ ಬಂದಿದೆ ಅಲ್ಲ?
ಹೌದು, ತುಂಬ ಡಿಫ್ರೆಂಟ್ ಆಗಿರುವಂಥ ಕಲರ್ ಕಾಂಬಿನೇಷನ್ಸು. ನೀವು ಬೇಕಂದರೆ ನಮ್ಮ ಎಕ್ಸಿಕ್ಯೂಟಿವ್ ಯಾರಿದ್ದಾರೆ ಅವ್ರು ಅಟೆಂಡ್ ಮಾಡ್ತಿರ್ತಾರೆ, ಅವ್ರನ್ನ ಕೇಳಿ. ಇದಂತೂ ಸಖತ್ತಾಗಿದೆ ನೋಡಿ, ತುಂಬ ಜನ ಇದ್ದಾರೆ, ವೇಟ್ ಮಾಡ್ತಿರ್ತಾರೆ.
ಅಲ್ಲ? ಎಸ್, ಬಾಟಲ್ ಗ್ರೀನ್, ಬೇಜ್. ಹ್ಞೂ
ಸೊ ನಿಮಗೆ ಸ್ವಲ್ಪ ರಿಪ್ಲೈ ಮಾಡೋದು ಲೇಟ್ ಆಗ್ಬೋದು because of ಸ್ಟಾಫ್ ಅಭಾವ.
ಯಾಕಂದರೆ ಒಂದ್ಸಲ ಆನ್ಲೈನ್ ಆಫ್ಲೈನ್ ಎರಡೂ ಅಟೆಂಡ್ ಮಾಡ್ತಿರ್ತೀವಿ.
ಮತ್ತು ಒಂದೊಂದು ಸತಿ ಅಟೆಂಡ್ ಮಾಡಬೇಕಾಗತ್ತೆ.
ಹೌದು.
ಒಂದೊಂದು ಸತಿ ಏನಾಗುತ್ತೆ ಅಂದರೆ ಹೆವಿ ಆರ್ಡರ್ಸ್ ಬರ್ತಾ ಇರುತ್ತೆ.
ಹ್ಞೂ ಹ್ಞೂ
ಒಂದು ಮೆಸೇಜನ್ನು ಅಟೆಂಡ್ ಮಾಡೋಷ್ಟರಲ್ಲಿ ಇನ್ನೊಂದು 10 ಕಾಲ್ಸ್ ಬಂದ್ಬಿಡುತ್ತೆ. ಪ್ಲೀಸ್ ಆದಷ್ಟು ಕಾಲ್ಸ್ ಅವಾಯ್ಡ್ ಮಾಡಿ, ಕಂಪ್ಲೀಟ್ಲಿ ನೀವು ವಾಟ್ಸಪ್ ಮಾಡಿ.
ಹ್ಞೂ ಹ್ಞೂ
ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. Price rate 1799, free shipping. Thank you.
thank you.